ಆಗಸ್ಟ್ 15ಕ ರಾಯಣ್ಣ ಜಯಂತಿ ಜೋರ, ಕುರುಬಾರ ಹುಡುಗರವ ನೀ ಬಂದ ನೋಡುಬಾರ. ನಾ ಅಂತ ಬರಬ್ಯಾಡ, ನಮ್ಮುಂದ ಮೆರಿಬ್ಯಾಡ, ರಾಯಣ್ಣನ ಹುಡುಗರ ಮೊದಲ ಕೇಳವಗಾಡ. ಏ ಆಗಸ್ಟ 15ಕ ಭಂಡಾರದ ಬೆಳಕ, ಕುರುಬಾರ ಹುಡುಗರ ಮೆರಿತಾರ ಕಡಕ. ನಮ್ಮ ನೋಡಿ ವೈರಿ ಊರು ಕೊಂತ್ಯಾಕ ಸುಮುಖ, ನಮ್ಮ ಜೋಡಿ ತಿಂಡಿ ಬೆಳೆಸಿರ ತುಳಿತೇವ ಪಾತಾಳಕ. ಜೈ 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 ರಾಯಣ್ಣ, ಕರುನಾಡಿನ ಹುಲಿಯಾದಿಯೋ ನೀನ. ಆಗಸ್ಟ್ 15ಕ ರಾಯಣ್ಣ ಜಯಂತಿ ಜೋರ, ಕುರುಬಾರ ಹುಡುಗರವ ನೀ ಬಂದ ನೋಡುಬಾರ. ನಾ ಅಂತ ಬರಬ್ಯಾಡ, ನಮ್ಮುಂದ ಮೆರಿಬ್ಯಾಡ, ರಾಯಣ್ಣನ ಹುಡುಗರ ಮೊದಲ ಕೇಳವಗಾಡ. ಏ ಊರಾಗ ಡಿಜೆ ಹಚ್ಚಿ ಮೆರಿತಾರ ತಿಂಡಿಲೆ, ಕುರುಬಾರ ಹುಡುಗರವ ತಮ್ಮ ನೀನ ನೋಡುಬಾಲೆ. ಏ ಕೈಯಾಗ ಹಿಡದ ಜೆಂಡ ಕುಣಿತಾರ ಮನಗಂಡ, ರಾಯಣ್ಣನ ಹುಡುಗರ ಇದ್ದಂಗ ಸೀಸಿನ ಗುಂಡ. ಹಣಿ ಮ್ಯಾಲ ಭಂಡಾರ ಹಚ್ಚಿ ಮೆರಿಯವ್ರ, ರಾಯಣ್ಣನ ಹುಡುಗರ ರಾಯಲ್ಲ ಸ್ಟಾರ. ಕೇಳಿ ಕೇಳಿ ನಾವು ಮೊದಲ ಕುರುಬರ ಹುಡುಗರ, ಕುರಿ ಹಾಲ ಕುಡ್ದ ಹುಲಿ ಹಂಗ ಬೆಳೆದವರ. ರಾಯಣ್ಣನ ನಮ್ಮ ದೇವರ, ಮನದಾಗ ಕಟ್ಟೇವ ಗುಡಿಗೋಪುರ. ಆಗಸ್ಟ್ 15ಕ ರಾಯಣ್ಣ ಜಯಂತಿ ಜೋರ, ಕುರುಬಾರ ಹುಡುಗರವ ನೀ ಬಂದ ನೋಡುಬಾರ. ನಾ ಅಂತ ಬರಬ್ಯಾಡ, ನಮ್ಮುಂದ ಮೆರಿಬ್ಯಾಡ, ರಾಯಣ್ಣನ ಹುಡುಗರ ಮೊದಲ ಕೇಳವಗಾಡ. ಏ ತಂದೆ ಬರಮಣ್ಣ ತಾಯಿ ಕೆಂಚೌನ ಮಡಿಲಾಗ ರಾಯಣ್ಣ ಹುಟ್ಟಿ ಬಂದ ನೋಡಲೇ ಹುಲಿ ಹಂಗ. ಏ ಕುರಿ ಹಾಲ ರೊಟ್ಟಿ ಉಂಡ ಬೆಳದಾನ ಬಲ್ಲಂಗ, ತಾಲೀಮ ಹೊಡೆದ ಗಡಿ ಕುಸ್ತಿ ಕಣದಾಗ ಕಿಂಗ. ಏ ಕುರುಬಾರ ಹುಲಿದ ರಾಯಣ್ಣ ತಿಳಿಯ, ಕನ್ನಡ ನಾಡಾಗ ಹೆಸರಾದ ಗಡಿಯ. ಕ್ರಾಂತಿಯ ಕಿಡಿದು ಕುರುಬಾರ ಕುಡಿ, ಸಂಗೊಳ್ಳಿ ರಾಯಣ್ಣ ಕುಸ್ತಿಯ ಗಡಿ. ಬ್ರಿಟಿಷರಿಗೆ ಭಯ ತೋರಿಸಿ ರಾಯಣ್ಣ ನಿಂತಾನ ತಿರುವಿ ಮೀಸಿ. ಏ ಕಳ್ಳಿಗುಡ್ಡ ಊರಾಗ ರಾಯಣ್ಣನ ಹುಡುಗೂರ ಸರ್ಕಲ್ಲ ಕಟ್ಟ್ಯಾರ, ವೈರಿ ನೀ ನೋಡುಬಾರ. ಆಗಸ್ಟ 15ಕ ಜಯಂತಿ ಬಲು ಜೋರ, ಕುರುಬಾರ ಹುಡುಗರವ ನೀ ವೈರಿ ನೋಡುಬಾರ. ಏ ತಿಂಡಿಗಿ ಬಿದ್ದಾಕಿ ದಂಡಿಗಿ ಹತ್ತಿಲ್ಲ, ಕುರುಬಾರ ಹುಡುಗರ ಗತ್ತಿಕಿಗಿ ಗೊತ್ತಿಲ್ಲ. ಏ ಸಿಗಬಾರ್ದ ಸಿಕ್ಕರ ಗತಿ ಕಂಗಾಲ, ಹೇಳ್ತೀನಿ ತಮ್ಮ ನಾನು ತಿಳ್ಕೋರೋ ನೀ ಪೈಲ. ಏ ಬೀಳಬಾರ್ದ ಬಿದ್ದರ ನಿನಗೊಂದ ಏಟ, ಸುಡುಗಾಡಿನ್ಯಾಗ ವೈರಿ ಜಾಗ ಪರ್ಮನೆಂಟ. ನಾವೆಚ್ಚಾನ ಬ್ಯಾಡ ಕೇಳಲೆ ಜುಟ್ಟ, ನಾಂದ ಮಕ್ಳಿಗಿ ಬಡದೇವ ಗೂಟ. ಕೇಳೋಲೆ ನೀ ಕಿವಿ ಕೊಟ್ಟ, ಎಲ್ಲಿ ನೋಡ್ತಿ ಅಲ್ಲಿ ಕುರುಬಾರ ಹುಡುಗರಾರ್ ಬಾಟ.
ಎಂಟೇದೆ ಬಂಟ ನನ್ನ ಸಂಗೊಳ್ಳಿ ರಾಯಣ್ಣ, ಅವನಂತೆ ಅವನ ಹುಡುಗರ ಒಳದಂಗ ಚಿನ್ನ. ರಾಯಣ್ಣನ ಮ್ಯಾಲಿಟ್ಟಾರ ನೋಡ ಅಭಿಮಾನ. ಕಳ್ಳಿಗುಡ್ಡ ಊರಾಗ ಕಟ್ಟ್ಯಾರ ಸರ್ಕಲನ. ಕಳ್ಳಿಗುಡ್ಡ ಊರಾಗ ಕುಂದ್ಸತೀವಿ ರಾಯಣ್ಣನ ಮೂರ್ತಿ. ಆಗದ ಮಂದಿ ನಮ್ಮ ನೋಡಿ ಕೆಳವರು ಕೊಳ್ಳತೈತಿ. ಕಳ್ಳಿಗುಡ್ಡ ಊರಾಗ ರಾಯಣ್ಣನ ಹುಡುಗರದ ಹವ ಐತಿ. ಹೇಳಿ ಕೇಳಿ ನಮದೈತಿ ಹಾಲು ಮತದ ಜಾತಿ. ಅಡ್ಡಾದರ ಭೂಮಿ ಮ್ಯಾಲ ಉಳದಿಲ್ಲ ಪೂರ್ತಿ. ಯಾರ್ ಬರಲಿ ಯಾರೋಗ್ಲಿ ಕಳ್ಳಿಗುಡ್ಡ ನಮದೈತಿ. ಆಗಸ್ಟ್ 15 ಉರ್ಸೋದ ಐತಿ, ಸುತ್ತಳ್ಳ್ಯಾಗ ಕುರುಬರು ಮೆರಿಯೋದ ಐತಿ. ನಮದ ಹಾಲು ಮತದ ಜಾತಿ ತಿಳ್ಕೊಂಡ ನಮ್ಮತ್ರ ಬಾರ್ಲೆ ಕೋತಿ. ಆಗಸ್ಟ್ 15ಕ ರಾಯಣ್ಣ ಜಯಂತಿ ಜೋರ, ಕುರುಬಾರ ಹುಡುಗರವ ನೀ ಬಂದ ನೋಡುಬಾರ. ನಾ ಅಂತ ಬರಬ್ಯಾಡ ನಮ್ಮುಂದ ಮೆರಿಬ್ಯಾಡ, ರಾಯಣ್ಣನ ಹುಡುಗರ ಮೊದಲ ಕೇಳವಗಾಡ. ಹೇ ಅನಿ ಹಚ್ಚಿ ರಾಯಣ್ಣಗ ಸಾಹಿತ್ಯ ಬರದನ ಕಿಂಗ, ಸುತ್ತ ಅತ್ತ ಹಳ್ಳ್ಯಾಗ ಇವನ ಹೆಸರ ಟ್ರೆಂಡಿಂಗ. ಹೇ ತಿಂಡಿ ಆಡ ಬರಿಯಾಕ ಸರಿಯಲ್ಲ ಹಿಂದಕ್ಕ, ನಾ ಅಂದ ಮಕ್ಕಳನ್ನ ಹಚ್ಚಿ ನೀ ಉರಿಯಾಕ. ಹೇ ಬಾಗಲಕೋಟೆ ಜಿಲ್ಲಾಕ ಹುನಗುಂದ ತಾಲೂಕ ಕಮತಗಿ ಊರೈತಿ ಒಳಿದಂಡಿ ಪಕ್ಕ. ನಾ ಕುರುಬಾರ ಹುಡುಗ ನನ್ನ ಸಾಹಿತ್ಯ ಹಿಂಗ, ನಾ ಅಂದ ಮಕ್ಳಿಗೆ ಇಡಿಸೇನಿ ಗುಂಗ. ನಾ ಶ್ರೀಶೈಲ ರಾಂಪುರ ನನ್ನ ಹೆಸರ ಕೇಳಿ ವೈರಿ ಉರ್ಕೊಳ್ತಾರ. ಆಗಸ್ಟ್ 15ಕ ರಾಯಣ್ಣ ಜಯಂತಿ ಜೋರ, ಕುರುಬಾರ ಹುಡುಗರವ ನೀ ಬಂದ ನೋಡುಬಾರ. ನಾ ಅಂತ ಬರಬ್ಯಾಡ ನಮ್ಮುಂದ ಮೆರಿಬ್ಯಾಡ, ರಾಯಣ್ಣನ ಹುಡುಗರ ಮೊದಲ ಕೇಳವಗಾಡ.